ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬದುಕಿನ ಬುತ್ತಿ ಮಾಲಿಕೆಯಡಿಯಲ್ಲಿ ಇಂದು ನಾನು ಆತ್ಮವಿಶ್ವಾಸದ ಬಗ್ಗೆ ಒಂದಿಷ್ಟು ಅನಿಸಿಕೆಗಳನ್ನು ಹೇಳ್ತಾ ಇದ್ದೀನಿ. ಯಾವುದೇ ಒಂದು ರಾಷ್ಟ್ರದ ನಿರ್ಮಾಣ ಎಂದರೆ ರಾಷ್ಟ್ರದ ಪ್ರಜೆಗಳ ನಿರ್ಮಾಣ ಎಂದರ್ಥ. ಈ ಪ್ರಜೆಗಳ ನಿರ್ಮಾಣದಲ್ಲಿ ಮಾತಾಪಿತೃಗಳದ್ದೇ ಮೊದಲ ಪಾತ್ರವಾದರೂ ಅವ್ರ ಜೊತೆಯಲ್ಲಿ ಗುರುಗಳಿರ್ತಾರೆ, ನಂತರ ಸ್ನೇಹಿತರು, ಹಿತೈಷಿಗಳು ಎಂದೆಲ್ಲ ಸೇರಿಕೊಳ್ತಾರೆ. ಮೊದಲ ಆದ್ಯತೆಯಲ್ಲಿರ್ತಕ್ಕಂಥ ಈ ರಕ್ಷಕ ಶಿಕ್ಷಕರು ದಕ್ಷತೆಯಿಂದ ದುಡಿದಲ್ಲಿ ಪ್ರಬಲ ಹಾಗೂ ಸಂಸ್ಕೃತಿ ಸಂಪನ್ನ ಪ್ರಜೆಗಳ ನಿರ್ಮಾಣ ಮೂಡಿಬರುವುದಂತೂ ನಿಶ್ಚಯ. ಮಗುವಿನ ಚಾರಿತ್ರ್ಯ ಬೆಳವಣಿಗೆಯಲ್ಲಿ ಪ್ರಾಮಾಣಿಕತೆ, ದೃಢತೆ, ವಿನಯ, ಉದಾತ್ತತೆ, ಸನ್ನಡತೆ, ನಮ್ರತೆ ಇವುಗಳ ಜೊತೆ ಜೊತೆಯಲ್ಲಿ ಆತ್ಮವಿಶ್ವಾಸವು ಇಂದು ಬೇಕಾಗಿದೆ. ಹಾಗಾದರೆ ಆತ್ಮವಿಶ್ವಾಸ ಅಂದರೆ ಏನು? ಆತ್ಮವಿಶ್ವಾಸ ಪದವೇ ಹೇಳುವಂತೆ ಆತ್ಮ ಎಂದರೆ ತಾನು, ವಿಶ್ವಾಸ ಎಂದರೆ ನಂಬಿಕೆ ಎಂದರ್ಥ. ಇಲ್ಲಿದನ್ನು ತನ್ನಲ್ಲಿ ತಾನು ನಂಬಿಕೆ ಇಡುವುದು ಎಂಬರ್ಥದಲ್ಲಿ ನಾವು ಅರ್ಥೈಸ್ಕೊಳ್ಬೋದು. ಹಾಗಾದ್ರೆ ಇದನ್ನು ನಾವು ಬೆಳೆಸೋದು ಮತ್ತು ಬೆಳೆಸಿಕೊಳ್ಳೋದು ಹೇಗೆ ಅಂತ ಪ್ರಶ್ನೆ ಬರ್ತದೆ. ಈಗಿನ ತಾಂತ್ರಿಕ ಯುಗದಲ್ಲಿ ಇರ್ತಕ್ಕಂಥ ಒಂದೇ ಒಂದು ಮಗು ಅದು ಕಷ್ಟಪಡಬಾರ್ದು ಎಂಬರ್ಥದಲ್ಲಿ ತಂದೆ ತಾಯಿಯರು ಮಗುವನ್ನು ಹೋಮ್ವರ್ಕ್ ಹಿಡಿದು ಅವರ ಎಲ್ಲ ಕೆಲಸಗಳನ್ನು ಪಾಲಕರು ಸರಳೀಕರಿಸ್ತಾ ಹೋದ ಹಾಗೆ ಮಗು ಅವಲಂಬಿತವಾಗಿ ಬೆಳೀಲಿಕ್ಕೆ ಪ್ರಾರಂಭಿಸ್ತದೆ. ಕಾರಣ, ಮಗುವಿನ ಬಾಲ್ಯದಿಂದಲೇ ಈ ಕೆಲಸ ನೀನು ಮಾಡ್ತೀಯಾ ಮಾಡು ಅಂತ ಹುರಿದುಂಬಿಸ್ತಾ ಅಲ್ಲಲ್ಲಿ ಬರುವ ಎಡರು ತೊಡರುಗಳಿಗೆ ಅವರಿಂದಲೇ ಮಾರ್ಗ ಹುಡುಕಿಸ್ತಾ ಸರ್ವಾಂಗ ಸುಂದರ ಪರಿಸರ ನಿರ್ಮಾಣ ಮಾಡಿಕೊಟ್ಟಲ್ಲಿ ಮಗುವಿಗೆ ಸೂಕ್ತವಾದ ಭೂಮಿಕೆ ದೊರೆತು ಆತ್ಮವಿಶ್ವಾಸ ಎಂಬುದು ಅವರಲ್ಲಿ ಚಿಗುರೊಡಿತದೆ. ಅಬ್ರಾಹಿಂ ಲಿಂಕನ್ನರ ಚರಿತ್ರೆ ಓದಿದಾಗ ಅಧ್ಯಕ್ಷರಾದಂಥ ಅವರು ತನ್ನ ಮಗನ ಗುರುಗಳಿಗೆ ಒಂದು ಪತ್ರದಲ್ಲಿ, ಇವನನ್ನು ಅಧ್ಯಕ್ಷರ ಮಗ ಎಂದು ನೀವು ಗೌರವಿಸದೆ ಒಬ್ಬ ಸಾಮಾನ್ಯ ಪ್ರಜೆಯಂತೆ ಭಾವಿಸಿ ಇವನಿಗೆ ಕಷ್ಟದ ಬದುಕು ಹೇಗಿರುತ್ತದೆ ಎಂಬುದನ್ನು ಕಲಿಸಿ ಅಂತ ಬರೆದಿದ್ರಂತೆ. ಅಂದರೆ ಮುಂದೆ ಭವಿಷ್ಯತ್ತಿನಲ್ಲಿ ಎಂಥ ಘೋರ ಕಷ್ಟವನ್ನಾದರೂ ಮಗ ಎದುರಿಸುವ ಸಾಮರ್ಥ್ಯ ಹೊಂದಲಿ ಎಂಬುದೇ ಈ ಮೇಧಾವಿಯ ಹೆಬ್ಬಯಕೆಯಾಗಿತ್ತು.
ಹೊಸ ರಕ್ತ ಹರಿಯುತ್ತಿರುವ, ನವೋತ್ಸಾಹ ತುಂಬುತ್ತಿರುವ ವಿದ್ಯಾರ್ಥಿಗಳೆಲ್ಲ ಋಣ್ಮನಗಳನ್ನು ಗೆಲ್ತಾ ಚಂಚಲ ಚಿತ್ತದ ವಿದ್ಯಾರ್ಥಿಯ ಬುದ್ಧಿಯನ್ನು ತಿದ್ದಿ ಅವರಲ್ಲಿ ಎಂತಹ ಪ್ರತಿಭೆ ಅಡಗಿದೆ ಎಂದು ಕಂಡುಹಿಡಿದು ಅವರ ಪ್ರತಿಭೆ ಪರಿಪೂರ್ಣವಾಗಿ ವಿಕಸನಗೊಂಡು ಒಂದು ಮೂರ್ತ ರೂಪಕ್ಕೆ ಬರುವವರೆಗೆ ತಾಳ್ಮೆಯಿಂದ ಶ್ರಮಿಸಬೇಕಾದದ್ದು ಶಿಕ್ಷಕರ ದೊಡ್ಡ ಕರ್ತವ್ಯ. ಮಗುವನ್ನು ಈ ರೀತಿ ತೇಜೋಪುಂಜರನ್ನಾಗಿ ಮಾಡುವ ಜೊತೆಗೆ ಅವರಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸಬೇಕಾಗಿದೆ. ಹಿಂಜರಿಕೆ, ಭಯ, ತೊದಲುವಿಕೆ, ಪುನರುಚ್ಚಾರ ಮುಂತಾದವುಗಳನ್ನು ಗಮನಿಸಿ ಅಲ್ಲಲ್ಲಿ ಅವುಗಳ ನಿವಾರಣೆ ಮಾಡ್ತಾ ಮೃದುವಾದ ಪ್ರೀತಿಭರಿತ ಮಾತುಗಳಿಂದ ಆತ್ಮವಿಶ್ವಾಸವನ್ನು ಪೋಷಿಸಿ ಅವರಲ್ಲಿ ಬೆಳೆಸಬೇಕು. ಒಂದು ಕಡೆ ವಿವೇಕಾನಂದರು ಹೇಳ್ತಾರೆ, ನಿನ್ನ ನೀ ಅರಿ, ನಿನ್ನಲ್ಲೇ ಅತ್ಯದ್ಭುತವಾದಂಥ ಸಾಮರ್ಥ್ಯಗಳು ಅಡಗಿವೆ ಅಂತ. ಇದನ್ನು ನಾವು ಮಕ್ಕಳಲ್ಲಿ ರೂಢಿಸಬೇಕು. ಆತ್ಮವಿಶ್ವಾಸ ಪ್ರತಿಯೊಬ್ಬರಲ್ಲಿ ಅತಿ ಪ್ರಮುಖ ಗುಣ. ಅದು ಪ್ರಕಟಗೊಳ್ಳಲಿ ಅಂತ, ಅದಕ್ಕೆ ಸಂದರ್ಭ ಒದಗಲಿ ಅಂತ ನಾವು ಕಾದು ನೋಡದೆ ಸಂದರ್ಭಗಳನ್ನು ಸೃಷ್ಟಿ ಮಾಡಿಕೊಂಡು ಅದನ್ನು ಹೊರಬರಿಸಬೇಕಾಗಿದೆ. ಆತ್ಮವಿಶ್ವಾಸದ ಬಗ್ಗೆ ನನಗೊಂದು ಕಥೆ ನೆನಪಾಗ್ತದೆ. ಭಗವಾನ್ ಬುದ್ಧ ಧರ್ಮ ಪ್ರಚಾರ ಮಾಡ್ತಾ ಸಾಗಿದಂಥ ಒಂದು ಸಂದರ್ಭ. ಬುದ್ಧ ತಮ್ಮ ಅನುಯಾಯಿಗಳೊಂದಿಗೆ ಒಂದು ಪ್ರದೇಶಕ್ಕೆ ಬರ್ತಾರೆ. ಅಲ್ಲಿ ಭೀಕರ ಬರದಿಂದ ತತ್ತರಿಸಿದಂಥ ಜನ ಬುದ್ಧನ ಉಪದೇಶಾಮೃತದೊಂದಿಗೆ ತಮಗೆ ಏನಾದರೂ ಸಹಾಯ ಸಿಕ್ಕೀತು ಅನ್ನುವ ಭಾವದಿಂದ ಸಾಕಷ್ಟು ಜನ ಸೇರ್ತಾರೆ. ಪರಿಸ್ಥಿತಿಯ ಅರಿವಿನಿಂದ ಬುದ್ಧ ಅಲ್ಲಿಯ ಜನರೊಂದಿಗೆ ಹಿತವಾದ ನುಡಿಗಳನ್ನು ನುಡಿತಾ, ಇಲ್ಲಿಯ ಜನರ ಕಷ್ಟಗಳನ್ನು ಅರಿತಿರುವಂಥ ನೀವು ಇವರ ಕಷ್ಟಕ್ಕೆ ಯಾರ್ಯಾರ ಕೈ ಜೋಡಿಸ್ತೀರಾ ಅಂತ ಅಂದಾಗ ಅಲ್ಲಿ ನೆರೆದಿರ್ತಕ್ಕಂಥ ಯಾವ ಶ್ರೀಮಂತ ಮಹಾಶಯರು ಮುಂದೆ ಬರಲಿಲ್ಲ. ಆದರೆ ಜನರ ಮಧ್ಯದಿಂದ ಒಬ್ಬ ಭಿಕ್ಷುಕ ಬಾಲಕಿ ಮುಂದೆ ಬಂದು ಹೇಳ್ತಾಳೆ, ಭಗವಾನ್, ಇವರ ಸಮಸ್ಯೆಗೆ ನಾನು ಸ್ಪಂದಿಸ್ತೀನಿ ಅಂತ. ಭಿಕ್ಷುಕಿ ಆದಂಥ ಇವಳು ಯಾರಿಗೆ ಏನು ಸಹಾಯ ಮಾಡಬಹುದು ಅಂತ ಜನ ಅಂತಿರ್ಬೇಕಾದ್ರೆ ಅವಳು ಬುದ್ಧನಿಗೆ ಹೇಳ್ತಾಳೆ, ಭಗವಾನ್, ನಿಮ್ಮ ಕೈಯಲ್ಲಿರ್ತಕ್ಕಂಥ ಭಿಕ್ಷಾ ಪಾತ್ರೆ ನನಗೆ ಕೊಡಿ ಅಂತ. ನೋಡು ನೋಡುವಷ್ಟರಲ್ಲಿ ಬುದ್ಧನಿಂದ ಭಿಕ್ಷಾ ಪಾತ್ರೆ ಪಡೆದಂಥವಳು ಭಿಕ್ಷಾಟನೆ ಪ್ರಾರಂಭಿಸೇ ಬಿಟ್ಲು. ಆಗ ಇಡಿಯಾಗಿ ಸಹಾಯ ಮಾಡದಂಥ ಸಿರಿವಂತರು ಬಿಡಿಯಾಗಿ ಪಾತ್ರೆಗೆ ಭಿಕ್ಷೆಯ ರೂಪದಲ್ಲಿ ಹಣ, ಚಿನ್ನ, ಆಭರಣ ಮುತ್ತು ರತ್ನಗಳನ್ನು ಹಾಕಿದರು. ಬುದ್ಧನ ಭಿಕ್ಷಾ ಪಾತ್ರೆ ಅಂದ್ರೆ ಜನರ ಕೇಳಬೇಕೇ, ಸಹಾಯ ಹಸ್ತ ಸಾಗರೋಪಾದಿಯಲ್ಲಿ ಹರಿದು ಬಂದು ಅಲ್ಲಿಯ ಜನರ ಸ್ಪಂದನೆಗೆ, ಸಮಸ್ಯೆಗೆ ತಾತ್ಕಾಲಿಕ ಪರಿಹಾರ ಸಿಕ್ತು. ಆಗ ಆ ಬಾಲಕಿ ಮರಳಿ ಬಂದು ಬುದ್ಧನಿಗೆ ಅವರ ಭಿಕ್ಷಾಪಾತ್ರೆಯನ್ನು ಮರಳಿಸಿ ತನ್ನ ಮೂಲ ಭಿಕ್ಷಾಪಾತ್ರೆಯನ್ನು ಹಿಡಿದು ಹೊರಟು ಹೋದ್ಲು. ನೋಡ್ರಿ ಸ್ನೇಹಿತರೆ, ಇಲ್ಲಿ ಅವಳ ಆತ್ಮವಿಶ್ವಾಸದ ಜೊತೆ ಆತ್ಮಗೌರವವು ಜಾಗೃತವಾಗಿದ್ದು ಕಂಡು ಬರ್ತದೆ. ಇಲ್ಲಿ ಅವಳು ಸಿಕ್ಕ ಸಂಪತ್ತಿನ ವ್ಯಾಮೋಹಕ್ಕೆ ಒಳಗಾಗದ ಮರಳಿದ್ದು ನೋಡಿದ್ರೆ ಅವಳ ಸ್ವಾಭಿಮಾನಿ ಎಂಬುದು ಸಹ ತಿಳಿದು ಬರ್ತದ. ಸ್ನೇಹಿತರೆ, ಅದಕ್ಕೆ ಹೇಳೋದು, ಮಕ್ಕಳು ನಾವು ಹೇಳಿದ್ದನ್ನು ಕಲಿಯೋದಕ್ಕಿಂತ ನಾವು ಮಾಡುವುದನ್ನು ನೋಡಿ ಕಲಿತಾರೆ ಅಂತ. ಕಾರಣ, ಪಾಲಕರಾದ ನಾವು ನಮ್ಮನ್ನು ನಾವು ನಂಬೋಣ. ಮಕ್ಕಳ ಅಂಕ ಮುಖ್ಯ ಅಲ್ಲ, ಅವರಿಗೆ ಚಾರಿತ್ರ್ಯ ಮುಖ್ಯ ಎಂಬುದನ್ನು ನಾವು ಮನಗಂಡು ಮಕ್ಕಳನ್ನು ಚೆನ್ನಾದ ರೀತಿಯಲ್ಲಿ ಬೆಳೆಸೋಣ. ಧನಾತ್ಮಕ ಚಿಂತನೆಯತ್ತ ಮನಸ್ಸನ್ನು ಕೊಡೋಣ. ಮಕ್ಕಳ ಬೆಳವಣಿಗೆಯಲ್ಲಿ ಕಂಡುಬಂದಂಥ ಉತ್ತಮ ಮಾನವೀಯ ಮೌಲ್ಯಗಳನ್ನು ಗೌರವಿಸೋಣ. ನಡೆಯುವವರು ಎಡವುವರಲ್ಲದೆ ಕುಳಿತವನು ಎಡವುವನೇ ಎಂಬಂತೆ ಮಕ್ಕಳು ಮಾಡುವಂಥ ಸಣ್ಣ ಸಣ್ಣ ತಪ್ಪುಗಳನ್ನು ತಿದ್ದುಕೊಳ್ಳುವಂಥ ಅವಕಾಶಗಳನ್ನು ಅವ್ರಿಗೆ ಕೊಡೋಣ. ಅವರಿಗಿಷ್ಟವಾದಂಥ ಕ್ರಿಯಾತ್ಮಕ ಚಟುವಟಿಕೆಗಳಿಗೆ ಪ್ರೋತ್ಸಾಹವನ್ನು ಕೊಡೋಣ. ಸಂದರ್ಭೋಚಿತವಾಗಿ ಅವ್ರು ಧರಿಸಬೇಕಾದಂಥ ಉಡುಪುಗಳ ಬಗ್ಗೆನೂ ನಾವು ಗಮನ ಕೊಡೋಣ. ಏಕೆಂದರೆ ಉಡುಪುಗಳು ಸಹ ವ್ಯಕ್ತಿತ್ವ ಬೆಳವಣಿಗೆಯಲ್ಲಿ ಮುಖ್ಯ ಅಂಗ ಎಂಬುದನ್ನು ಅವರಿಗೆ ಮನವರಿಕೆ ಮಾಡಿಕೊಡೋಣ. ಯಾವುದಾದರೂ ಕೆಲಸವನ್ನು ನಾಳೆ ಮಾಡಿದರಾಯಿತು ಎಂಬ ಭಾವಕ್ಕಿಂತ ಈಗಲೇ ಮಾಡೋಣ ಎಂಬ ಆತ್ಮವಿಶ್ವಾಸವನ್ನು ಮಕ್ಕಳಲ್ಲಿ ಬೆಳೆಸೋಣ. ಆಗ ಅರಿಸ್ಟಾಟಲ್ ಅವರು ಹೇಳುವಂತೆ ನಿಜವಾದ ವಿದ್ಯೆ ಎಂಬುದು ಸಮೃದ್ಧ ಜೀವನ ಕಾಲದಲ್ಲಿ ಆಭರಣ ಇದ್ದಂತೆ, ದುರ್ಭಿಕ್ಷ ಕಾಲದಲ್ಲಿ ಶ್ರೀರಕ್ಷೆ ಇದ್ದಂತೆ ಎಂಬುದು ಮಕ್ಕಳಿಗೆ ಅರಿವಾಗಿ ತಮ್ಮ ಕಾಲ ಮೇಲೆ ತಾವು ನಿಲ್ಲುವಂಥ ಆತ್ಮವಿಶ್ವಾಸವನ್ನು ಮಕ್ಕಳು ಬೆಳೆಸ್ಕೊಂಡೇ ಬೆಳೆಸ್ಕೊಳ್ತಾರ. ಕಾರಣ ಸ್ನೇಹಿತರೆ, ಆತ್ಮವಿಶ್ವಾಸಕ್ಕೆ ನಾವೆಲ್ಲ ಮಹತ್ವ ಕೊಡೋಣ ಅಂತ ಹೇಳ್ತಾ, ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮುಂದಿನ ಬದುಕಿನ ಬುತ್ತಿಯೊಂದಿಗೆ ನಾನು ನಿಮ್ಮೊಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.